ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದ್ರಿ? ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಬೆಸ್ಟ್ ದೋಸೆ ಮಾಡಿ ತೋರ್ಸಾತ್ತೀನಿ ರೀ. ರುಬ್ಬೋದು ಬೇಡ, ನೆನೆಸೋದು ಬೇಡ, 5 ನಿಮಿಷದಾಗ ಪಟಾಪಟ್ ಅಂತ ಮಾಡ್ಬೋದು ರೀ. ಹರಿಯಂಗಿಲ್ಲ, ಏನೂ ಆಗೋದಿಲ್ಲ. ಅಷ್ಟು ರುಚಿಯಾಗಿ ಬರ್ತಾವ್ರಿ, ಅಷ್ಟು ತೆಳುವಾಗಿ ಬರ್ತಾವ್ರಿ ದೋಸೆ. ಅಷ್ಟು ಕೂಡ ಟೇಸ್ಟ್ ಕೂಡ ಹಂಗೆ ಇರ್ತೈತೆ ರೀ. 5 ನಿಮಿಷದೊಳಗೆ ಪಟಾಪಟ್ ಅಂತ ಹೆಂಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತು ಈ ಡಿಫ್ರೆಂಟ್ ದೋಸೆನ ಅರ್ಜೆಂಟ್ ಒಳಗೆ ನೀವು ಕೂಡ ಮಾಡ್ಬೋದು ರೀ. ಇದಕ್ಕೆ ರವದ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಮತ್ತು ಇದನ್ನು ಹೆಂಗೆ ಮಾಡಿ ತೋರಿಸೋದು, ಇದಕ್ಕೆ ಏನೇನು ಪದಾರ್ಥಗಳು ಬೇಕಂಥೇಳಿ ಇವತ್ತು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ ರೀ. ಏನೇನು ಬೇಕಾ ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಅದಕ್ಕೆ ಮುಂಚೆಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿರಿ ಅಂತ ಹೇಳ್ತೀನಿ ರೀ. ಇಲ್ಲಿ ನೋಡಿರಿ, ಒಂದು ಬುಟ್ಟಿ ತೊಗೊಂಡೀನಿ. ಈ ಬುಟ್ಟಿಗೆ ನಾನು ಒಂದು 2 ಸಣ್ಣ ಕಪ್ಪಿಲೆ ಆಗುವಷ್ಟು ಇಲ್ಲೊಂದು ಗ್ಯಾಪ್ ತೊಗೊಂಡೀನಿ. ಅದರಲ್ಲೇ ಒಂದು 2 ಆಗುವಷ್ಟು ಇದು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಬಜ್ಜಿ ಮಾಡ್ತೀವಲ್ಲ ರೀ, ಅದು ಹಿಟ್ಟು ರೀ ಇದು. ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೆ, ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಕರಿಬೇವನ್ನ ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಕರಿಬೇವು ಹಾಕ್ಕೊಂಡೀನಿ ರೀ. ಹಸಿಮೆಣ್ಸಿನ್ಕಾಯಿ ಚಟ್ನಿನ 1-1.5 ಚಮಚದಷ್ಟು ಹಾಕ್ಕೊಂಡೇನಿ ರೀ. ಕೌಡ ಬಡ ಇರಬೇಕು ಫುಲ್. ಮತ್ತು ಒಂದು ಮೀಡಿಯಮ್ ಸೈಜ್ ಇರುವಂಥ ಟಮಾಟಿನ ಸಣ್ಣಗೆ ಹೆಚ್ಚಿಟ್ಟು ಹಾಕ್ಕೊಂಡೇನಿ ರೀ. ಭಾರಿ ಟೇಸ್ಟ್ ಬರ್ತಾವೆ ರೀ. ಮತ್ತು ಒಂದು ಅರ್ಧ ಚಮಚದಷ್ಟು ಸಣ್ಣ ಚಮಚಲ್ಲಿ ಜೀರಿಗೆ ತೊಗೊಂಡೇನಿ ರೀ. ಒಂದೊಂದು ಸ್ವಲ್ಪ ಕೈಲಿ ತಿಕ್ಕಿ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಒಂದು ಅರ್ಧ ಚಿಟಿಗೆಯಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಒಂದು ಅರ್ಧ ಚಿಟಿಗೆಯಷ್ಟು ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಂಡೇನಿ ರೀ. ನೋಡಿರಿ, ಇದಕ್ಕೆ ಏನೇನು ಬೇಕಾದಲ್ಲ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡೇನಿ. ಇದಕ್ಕೆ ನೀರು ಎಷ್ಟು ಬೇಕಲ್ರಿ ಅಷ್ಟನ್ನು ನೋಡಿ ನೋಡಿ ಒಂದು ಅಳತಿ ಒಳಗೆ ಹಾಕ್ಕೋಬೇಕ್ರಿ. ಒಮ್ಮಕ್ಲೆ ಭಾಳ ಹಾಕ್ಕೋಬಾರ್ದ್ರಿ. ನಾವು ಹೆಂಗೆ ಹೆಂಗೆ ಅದು ಕಲಸ್ಕೊತೀವಲ್ರಿ ಆ ರೀತಿ ಒಳಗೆ ನೋಡಿಕೊಂಡು ಹಾಕ್ಕೋಬೇಕ್ರಿ. ಮ್ಯಾಲೆ ಕ್ರಿಸ್ಪಿ ಆಗಿರ್ತೈತೆ ರೀ, ಒಳಗೆ ಮೆತ್ತಗಿರ್ತವೆ ರೀ, ಭಾರಿ ಮಸ್ತ್ ಆಗ್ತಾವೆ ರೀ. ಒಂದೇ ಥರ ದೋಸೆ ತಿಂದು ಬೇಸರ ಆದಾಗ, ಸಂಜೆ ಮುಂದೆ ಸಣ್ಣ ಹಸಿವು ಆದಾಗ ಮಕ್ಕಳಿಗೆ ಕೂಡ ಇದನ್ನು ಅರ್ಜೆಂಟ್ ಒಳಗೆ ಚಹಾ ಕುಡಿ ಟೈಮ್ ಒಳಗೆ ಅದು ಮಾಡಿಕೊಡ್ಬೋದು ರೀ. ಸಂಜೆ ಮುಂದೆ ಶಾಲೆಯಿಂದ ಹಸ್ದು ಬಂದಿರ್ತಾವೆ, ಪಟಕ್ನ ಏನರ ಬೇಕಂದಾಗ ಈ ರೀತಿನ ಮಾಡಿಕೊಡ್ಬೋದು ರೀ. ನೋಡಿರಿ, ಇದನ್ನು ನೀರು ಹಾಕ್ಕೊಂಡೇನಲ್ರಿ, ಈ ರೀತಿ ತೆಳು ಇರ್ಬೇಕು ರೀ. ನಿಮ್ಗೆ ದಿಪ್ಪ ಬೇಕಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕ್ರಿ. ನಮ್ಗೆ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು ಮ್ಯಾಲೆ ಅಂತ ಹೇಳಿ, ಒಳಗೆ ಮಿದು ಇರ್ತೈತೆ ರೀ, ಮ್ಯಾಲೆ ಕ್ರಿಸ್ಪಿ ಆಗ್ಬೇಕಂತ ಹೇಳಿ ಸ್ವಲ್ಪ ನಾನು ತೆಳು ಹಾಕ್ಕೊಂಡೇನಿ ರೀ. ಒಂದು ತವಾ ತೊಗೊಂಡೇನಿ ರೀ. ಇದಕ್ಕೆ ನಾನು ಸ್ವಲ್ಪ ಮ್ಯಾಲೆ ಎಣ್ಣೆ ಚಿಮ್ಕಿಸೀನಿ. ಈ ರೀತಿ ಒಳಗೆ ನಿಮ್ಗೆ ಸೈಜ್ ಯಾವ್ದು ಬೇಕು ನೋಡಿರಿ, ಮಕ್ಳಿಗೆ ಇಷ್ಟ ಆಗೋಂಗೆ ಅವರು ಬೇಕಾದ ಶೇಪ್ ಒಳಗೂ ನೀವು ಮಾಡಿಕೊಡ್ಬೋದು, ರೌಂಡ್ ಶೇಪ್ ಒಳಗೂ ಮಾಡಿಕೊಡ್ಬೋದು ಇದನ್ನು.
ಇಷ್ಟಪಟ್ಟು ತಿಂತಾರೆ ರೀ. ಇದಕ್ಕೆ ನೀವು ಕ್ಯಾರೆಟ್ ತುರಿನೂ ಕೂಡ ಹಾಕೋಬೋದು ರೀ, ಉಳ್ಳಾಗಡ್ಡಿ ಕೂಡ ಹಾಕೋಬೋದು ರೀ. ನಾನು ಟೊಮಾಟಿ ಒಂದು ಹಾಕೀನಿ ರೀ, ಮಸ್ತಾಗಿ ಬಂದೈತ್ರಿ ಟೇಸ್ಟ್. ನೀವು ಬೇಕಾದ್ರೆ ಯಾವುದಾದ್ರೂ ತರಕಾರಿ ಕೂಡ ಆ್ಯಡ್ ಮಾಡ್ಬೋದು ರೀ ಇದ್ರೊಳಗೆ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತೈತೆ ರೀ. ನಾನು ಎಳ್ಳು ಹುರಿದು ಇಟ್ಕೊಂಡೀನಿ ರೀ. ಆ ಎಳ್ಳು ಕೂಡ ಇದ್ರ ಮ್ಯಾಲೆ ಹಾಕ್ತೇನೆ ರೀ. ಒಂದು ಸ್ವಲ್ಪ ಸಣ್ಣ ಉರಿ ಒಳಗೆ ಇಡ್ಬೇಕು ರೀ. ಜೋರು ಇಟ್ಟರೆ ಏನಾಕೈತೆ ಅಂದ್ರೆ ಜಲ್ದಿ ಕಪ್ಪಾಗ್ಬಿಡ್ತೈತೆ ರೀ. ಸಣ್ಣ ಉರಿ ಒಳಗೆ ಇಟ್ಕೊಂಡು ಈಗ ಇದು ಒಂದು ಸೈಡ್ ರೆಡಿ ಆಗೈತೆ ರೀ. ಇನ್ನೊಂದು ಸೈಡ್ ಹೊಳೆಸಿ ಹಾಕೊಂಡೇನಿ ರೀ. ನೋಡಿರಿ, ಒಟ್ಟ ಕಟ್ಟಾಗ್ಲಾರ್ದಂಗೆ ನೀಟಾಗಿ ನಾವು ಯಾವ ರೀತಿ ಹಾಕಿರ್ತೀವಲ್ಲ ಅದ ಶೇಪ್ ಒಳಗೆ ನೀಟಾಗಿ ಬರ್ತೈತೆ ರೀ. ಹತ್ಕೊಳ್ಳೋದಿಲ್ಲ, ಏನೂ ಆಗೋದಿಲ್ಲ ರೀ. ಪಟಾಪಟ್ ಅಂತ ಮಾಡ್ಬೋದು ರೀ ಇದನ್ನು. ನೋಡಿರಿ, ಒಂದು ದೋಸೆ ರೆಡಿ ಆಗೈತ್ರಿ. ಇನ್ನೊಂದು ಕೂಡ ನಾ ಅದೇ ರೀತಿ ಒಳಗೆ ಹಾಕಿ ತೋರಿಸ್ಕೊಡ್ತೀನಿ ನಿಮ್ಗೆ. ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕೊಂಡೇನಿ ರೀ. ಈ ಅಳತಿ ಒಳಗೆ ನಾನು ಹಾಕೊಂಡೇನಿ ರೀ. ದಿಪ್ಪಗೆ ಇಷ್ಟಾದ್ರೆ ದಿಪ್ಪುನ ಹಾಕೋಬೋದು. ಇದನ್ನ ಸುಡು ಸುಡು ತಿನ್ನೋದ್ರಿಂದ, ಇಲ್ಲ ನಾವು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂತೀವಂದ್ರೆ ಸ್ವಲ್ಪ ನೀವು ತಿಳು ಹಾಕ್ಕೊಂಡ್ರೆ ಮಸ್ತ್ ಆಗತ್ತೆ ರೀ. ದಿಪ್ಪ ಹಾಕ್ಕೊಂಡ್ರೆ ಆಗ ತಿನ್ಬೇಕಾಗತ್ತೆ ರೀ. ಭಾಳ ಮೆತ್ತಗಾಗತ್ತೆ ರೀ ದಿಪ್ಪ ಹಾಕ್ಕೊಳೋದ್ರಿಂದ. ಸ್ವಲ್ಪ ತಿಳು ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಕ್ರಂಚಿ ಕ್ರಂಚಿಯಾಗಿ ಬರುತ್ತೆ ರೀ. ಮ್ಯಾಲೆ ಇದಕ್ಕೂ ಸ್ವಲ್ಪ ಅದೇ ರೀತಿನ ಎಳ್ಳು ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ನೀವು ಎಣ್ಣೆ ಬೇಕಾದ್ರೂ ಹಾಕೋಬೋದು, ತುಪ್ಪ ಬೇಕಾದ್ರೂ ಹಾಕೋಬೋದು ರೀ. ಅದು ಕೂಡ ಚಲೋ ತೆಂಗ ರೆಡಿ ಆಗೈತ್ರಿ. ಈಗ ಅದನ್ನು ಕೂಡ ಒಂದು ಸೈಡ ಬೆಂದೈತ್ರಿ. ಈಗ ಇನ್ನೊಂದು ಸೈಡಿಗೆ ಹೊಳಿಸಿ ಹಾಕೊಂಡ್ರಿ. ನೋಡಿರಿ, ಈ ರೀತಿ ಕಲರ್ ಬಂದೈತ್ರಿ. ಮ್ಯಾಲೆ ಕ್ರಿಸ್ಪಿ ಆಗಿರ್ತೈತ್ರಿ, ಒಳಗೆ ಸ್ಮೂತಾಗಿ ಬಂದಿರುತ್ತೆ ರೀ. ಮಸ್ತ್ ಟೇಸ್ಟ್ ಆಗಿರ್ತೈತ್ರಿ. ಹಸಿ ಖಾರ ಹಾಕಿರ್ತೀವಲ್ರಿ, ಇನ್ನೂ ಕೂಡ ಟೇಸ್ಟ್ ಆಗ್ಬಿಡ್ತೈತಿ. ಇದನ್ನು ನೀವು ಇದನ್ನು ಸರ್ವ್ ಮಾಡಿ ತೋರ್ಸೀನಿ ರೀ. ಈಗ ಬರೀ ನಾನು ಸಾಸ್ ಜೋಡಿ ಸರ್ವ್ ಮಾಡಿ, ನೀವು ಚಟ್ನಿ ಬೇಕಾದ್ರೆ ಚಟ್ನಿನೂ ಹಾಕೋಬೋದು ರೀ ಇದಕ್ಕೆ. ನೋಡಿರಿ, ಎಷ್ಟು ಮಸ್ತ್ ಬಂದಿತ್ತು ಅಂತಂದ್ರೆ ಅಷ್ಟು ಮ್ಯಾಲಿನ ಪದರ ಎಲ್ಲ ಕ್ರಿಸ್ಪಿಯಾಗಿ ಬಂದೈತ್ರಿ. ಇದನ್ನು ಸಾಸ್ ಜೋಡಿ ಸರ್ವ್ ಮಾಡ್ಕೊಂಡು ನೀವು ಚಟ್ನಿ, ಕೊಬ್ಬರಿ ಚಟ್ನಿ, ಗ್ರೀನ್ ಚಟ್ನಿ ಯಾವ್ದು ಬೇಕು ನೀವು ಅದ್ರ ಜೋಡಿ ಇದನ್ನು ಸರ್ವ್ ಮಾಡ್ಕೊಂಡು ಸಖತ್ ಟೇಸ್ಟ್ ಆಗಿರ್ತೈತ್ರಿ. ಅಷ್ಟ ಮುದ್ದು ಕೂಡ ಆಗಿರ್ತೈತ್ರಿ. ನೋಡ್ಬೋದು ನೀವು. ನೋಡಿರಿ, ಮಡ್ಚಿದ್ರು ಕೂಡ ಏನಾಗೋದಿಲ್ಲ, ಅಷ್ಟು ನೀಟಾಗಿ ಬಂದೈತ್ರಿ. ಮತ್ತು ತಿಳು ಕೂಡ ಬಂದಿರುತ್ತೆ ರೀ. ನೋಡಿರಿ ಎಷ್ಟು ತಳ್ಳಗೆ ಬಂದೈತೆ ಅಂಥೇಳಿ. ಈ ರೀತಿ ನೀವು ಈ ರೀತಿ ದೋಸೆನ ಒಂದು ಸತ ಮನೆ ಒಳಗೆ ಮಾಡಿ ನೋಡಿರಿ, ಹೆಂಗೆ ಬಂದೈತಿ ಅಂಥೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.